Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಫೇಸ್ ಮಾಸ್ಕ್ ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಈಗ ಸಮ್ಮರ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ನಮ್ಮ ಫೇಸ್ ಎಲ್ಲದೂ ಕೂಡ ಟ್ಯಾನ್ ಆಗಿ ಗ್ಲೋನೇ ಇಲ್ಲ, ಮತ್ತೆ ತುಂಬಾನೇ ನಾವು ಫಂಕ್ಷನ್ಸ್ ಗಳನ್ನೆಲ್ಲದೂ ಕೂಡ ಅಟೆಂಡ್ ಮಾಡ್ಬೇಕಾಗತ್ತೆ. ಸೊ ನಾವು ತುಂಬಾ ಪಾರ್ಲರಿಗೆಲ್ಲ ಏನು ದುಡ್ಡು ಅಮೌಂಟ್ ಎಲ್ಲ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಿಮಗೆ ಗೊತ್ತೇ ಇರುತ್ತೆ ಅಲ್ವಾ, ಈಗ ಪಾರ್ಲರ್ ನೀವೇನಾರ ಒಂದು ಡಿ ಟ್ಯಾನ್ ಅಥವಾ ಏನಾರ ಒಂದು ಮಾಸ್ಕ್ ಹಾಕೊಂತೀರಾ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಂದ್ರೆ ನಿಮ್ಗೆ 500 ರುಪೀಸ್ ಇಂದ ಸಿಕ್ಬಿಡತ್ತೆ ಅಲ್ವಾ. ಸೊ ಆ ರೀತಿಯಲ್ಲಿ ನಾವು ಮಂತ್ಲಿ ಮಂತ್ಲಿ ನಮ್ಗೆ ಪಾರ್ಲರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಯಾವ್ದಾದ್ರು ಒಂದ್ ಒಳ್ಳೆ ಫೇಸ್ ಮಾಸ್ಕ್ ಇದ್ರೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಇದೆಲ್ಲದೂ ಕೂಡ ನೀವು ಹೇಳಿರೋದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ಒಂದು ಬೆಸ್ಟ್ ಫೇಸ್ ಮಾಸ್ಕ್ ನ ನಂಗೆ ತೋರಿಸಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೇನೆ. ತುಂಬಾ ಕಡಿಮೆ ಪ್ರೈಸ್ ಅಂದ್ರೆ ನಿಮ್ಗೆ ಬಿಲೋ 500 ರುಪೀಸ್ ಅಲ್ಲೇ ಸಿಗತ್ತೆ ಅಂತಾನೆ ಹೇಳ್ಬೋದು. ನೀವು ಇದನ್ನ ತಗೊಂಡ್ರಿ ಅಂತ ಹೇಳಿದ್ರೆ ನೀವು ಇದನ್ನ 3 to 4 time ಆದ್ರೂ ನೀವು ಯೂಸ್ ಮಾಡ್ಬೋದು, ಡಿಪೆಂಡ್ ಆಗಿರತ್ತೆ. ಸೊ ಕೆಲವ್ರದ್ದು ಫೇಸ್ ಸ್ವಲ್ಪ ಸಣ್ಣ ಇರುತ್ತೆ, ಕೆಲವ್ರದ್ದು ಸ್ವಲ್ಪ ಅಗ್ಲ ಇರುತ್ತೆ, ದೊಡ್ಡ ಇರುತ್ತೆ ನೋಡಿ. ಸೊ ಅದು ಡಿಪೆಂಡ್ ಆಗಿರುತ್ತೆ, ಓಕೆನಾ. ಸೊ ಎಷ್ಟು ನಿಮ್ಮ ಫೇಸ್ಗೆ ಬೇಕು ಅಂತ ಹೇಳಿ ನೀವು ಯೂಸ್ ಮಾಡಿದಾಗಲೇ ಗೊತ್ತಾಗುತ್ತೆ. ಸೊ ಒಂದು 3 to 4 time ಆದ್ರೂ ನೀವು ಯೂಸ್ ಮಾಡ್ಬೋದು, ಅಥವಾ ಅದಕ್ಕಿಂತ ಕೂಡ ನೀವು ಜಾಸ್ತಿ ಯೂಸ್ ಮಾಡ್ಬೋದು. ನೀವು ಮಂತ್ಲಿ ಒನ್ಸ್ ಯೂಸ್ ಮಾಡ್ತೀರಾ, 15 ಡೇಸ್ ಒನ್ಸ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸೊ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬಾ ನಿಮಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಸೊ ಈ ಮಾಸ್ಕ್ ನೀವು ಯೂಸ್ ಮಾಡಿದಾಗ ನಿಮ್ಮ ಫೇಸ್ ಇನ್ಸ್ಟೆಂಟ್ ಆಗಿದೆ ಗ್ಲೋ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ನೀವು ಫಸ್ಟ್ ಟೈಮ್ ನೀವು ಯೂಸ್ ಮಾಡ್ತೀರಲ್ವಾ, ಸೊ ಅಪ್ಲೈ ಮಾಡಿ ವಾಶ್ ಮಾಡಾದ್ಮೇಲೆ ನಿಮ್ಮ ಫೇಸ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಸೊ ಸೇಮ್ ನೀವೇನ್ ಪಾರ್ಲರ್ ಅಲ್ಲಿ ಹೋಗಿ ಫೇಶಿಯಲ್ ಮಾಡಿಸ್ಕೊ ಬರ್ತೀರಾ ನೋಡಿ, ಅದೇ ತರನೇ ಸಿಗುತ್ತೆ. ಬಟ್ ಇದ್ರಲ್ಲಿ ಯಾವ್ದೇ ರೀತಿ ಕೆಮಿಕಲ್ಸ್ ಕಂಟೆಂಟ್ ಇಲ್ಲ, ಎಲ್ಲದೂ ಕೂಡ ಫ್ರೀ ಇದೆ, ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ, ತುಂಬಾ ಸೇಫ್ ಆಗಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡಬೇಕು ಮತ್ತೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಬರೀ ನಮ್ಮ ಸ್ಕಿನ್ ಗ್ಲೋ ಆಗುತ್ತಾ ಅಥವಾ ಅದಕ್ಕಿಂತ ಬೇರೆ ಏನಾದ್ರು ಎಕ್ಸ್ಟ್ರಾ ಫೀಚರ್ಸ್ ಸಿಗುತ್ತಾ, ಮತ್ತೆ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ, ಯಾವ ಫೇಸ್ ಮಾಸ್ಕ್ ಅದು ಎಲ್ಲದೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೇನೆ. ಸೊ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿರೋದ್ರಿಂದ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ತಡ ಮಾಡದೆ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇನ್ಸ್ಟೆಂಟ್ ಆಗಿ ಗ್ಲೋ ಕೊಡುವಂತ ಆ ಒಂದು ಫೇಸ್ ಮಾಸ್ಕ್ ಯಾವ್ದು ಅಂತ ಹೇಳಿದ್ರೆ skin glow bright mask ಅಂತ ಹೇಳಿ ನೋಡ್ತಾ ಇದ್ರಲ್ಲ, ಪ್ಯಾಕೇಜಿಂಗ್ ಈ ರೀತಿ ಇರುತ್ತೆ. ಸೊ ಈ ಒಂದು ಫೇಸ್ ಮಾಸ್ಕ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ ಫೇಸ್ ಏನಾದ್ರು ತುಂಬಾ ಟ್ಯಾನ್ ಆಗಿತ್ತು ಅಥವಾ ಅಂದ್ರೆ ಹೋಲ್ ನಿಮ್ಮ ಫೇಸ್ ಟ್ಯಾನ್ ಆಗಿತ್ತು ಅಥವಾ ಕೆಲವರಿಗೆ ಲೈನ್ಸ್ ಇರುತ್ತೆ ನೋಡಿ. ಸೊ ಇಲ್ಲಿ ಒಂದೆರಡು ಲೈನ್ಸ್ ಅಥವಾ ಹಣೆ ಮೇಲೆ ಫೋರ್ ಹೆಡ್ ಮೇಲೆ ಟ್ಯಾನ್ ಆಗಿರುತ್ತೆ ಅಥವಾ ಚೀಕ್ಸ್ ಮೇಲೆ ಟ್ಯಾನ್ ಆಗಿರುತ್ತೆ ಅಥವಾ ಬೇರೆ ಎಲ್ಲಾರು ಸ್ವಲ್ಪ ಸ್ವಲ್ಪ ಟ್ಯಾನ್ ಎಲ್ಲ ಆಗಿರುತ್ತೆ, ಆಫ್ ಅಂಡ್ ಆಫ್ ತರ ಕೆಲವರಿಗೆ ಇಷ್ಟು ಭಾಗ ಟ್ಯಾನ್ ಆಗಿ ಇಷ್ಟು ಭಾಗ ಕ್ಲಿಯರ್ ಇರುತ್ತೆ ನೋಡಿ. ಸೊ ಈ ರೀತಿನಲ್ಲಿ ನಿಮ್ಗೆ ಏನಾದ್ರು ಫುಲ್ ಟ್ಯಾನ್ ಏನಾದ್ರು ಆಗಿತ್ತು ಅಥವಾ ನಿಮ್ಗೆ ಲೈನ್ಸ್ ಅಲ್ಲಿ ಏನಾದ್ರು ಟ್ಯಾನ್ ಆಗಿತ್ತು ಅಂತ ಹೇಳಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಅಂಡ್ ನಿಮ್ಗೆ ಸ್ಟಬನ್ ಮಾರ್ಕ್ ಏನಾದ್ರು ಇತ್ತು ನಿಮ್ಮ ಫೇಸ್ ಅಲ್ಲಿ ಅಂತ ಹೇಳಿದ್ರೆ, ಸೊ ಸ್ಟಬನ್ ಮಾರ್ಕ್ ಅಂತ ಹೇಳಿದ್ರೆ ಈಗ ಓಪನ್ ಪೋರ್ಸ್ ತರ ಕಾಣಿಸ್ತಿರತ್ತೆ ನೋಡಿ. ಈಗ ಪಿಂಪಲ್ಸ್ ಎಲ್ಲ ಬಂದು ಹೋಗಿ ಮಾರ್ಕ್ಸ್ ಗಳಾಗಿರತ್ತೆ ನೋಡಿ, ಆಕ್ನೆ ಸ್ಕಾರ್ಸ್ ತರ. ಸೊ ಆ ರೀತಿನಲ್ಲಿ ನಿಮ್ಗೆ ಪಿಕ್ಚರ್ ಕೂಡ ತೋರಿಸ್ತಾ ಇದೆ ನೋಡಿ. ಸೊ ಅದು ಹೇಗಂತ ಕನ್ನಡದಲ್ಲಿ ಹೇಳಿ ಬರ್ತಾ ಇಲ್ಲ, ಸ್ಟಬನ್ ಮಾರ್ಕ್ ಅಂತ ಹೇಳ್ತಾರೆ. ಸೊ ಈ ರೀತಿನಲ್ಲಿ ನಿಮ್ಮ ಫೇಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ನೀವು ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರಿ ಅಂತ ಹೇಳಿದ್ರೆ ಸೊ ಅದೆಲ್ಲದೂ ಕೂಡ ಫುಲ್ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ ಫೇಸ್ ಎಲ್ಲದೂ ಕೂಡ ಕ್ಲಿಯರ್ ಆಗಿರುತ್ತೆ, ಬಟ್ ಈ ರೀತಿ ಮಾರ್ಕ್ ಎಲ್ಲ ಇರುತ್ತೆ ನೋಡಿ. ಸೊ ಅದರಿಂದ ತುಂಬಾ ಜನ ಸಫರ್ ಪಡ್ತಿರ್ತಾರೆ. ಅಂಡ್ ತುಂಬಾ ಜನರಿಗೆ ಯಾವ್ದೋ ಮಾರ್ಕ್ ಅಂತಾನೆ ಗೊತ್ತಿರೋದಿಲ್ಲ, ಅಂದ್ರೆ ಓಪನ್ ಪೋರ್ಸ್ ಅಂತ ಕರಿಬೇಕು ಅಥವಾ ಸ್ಕಾರ್ಸ್ ಅಂತ ಕರಿಬೇಕು ಅಂತ ಹೇಳಿ ತುಂಬಾ ಜನರಿಗೆ ಕನ್ಫ್ಯೂಷನ್ಸ್ ಇರುತ್ತೆ.
ಇದನ್ನ ಸ್ಟಬರ್ನ್ ಮಾರ್ಕ್ ಅಂತ ಹೇಳಿ ಕರೀತಾರೆ, ಓಕೆನಾ? ಸೊ ನಿಮ್ಗೆ ಏನಾದ್ರು ಸ್ಕಿನ್ ಅಲ್ಲಿ ಆ ರೀತಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು ಕೂಡ ಅದು ಕೂಡ ಮಿನಿಮೈಸ್ ಆಗ್ತಾ ಬರುತ್ತೆ. ಮತ್ತೆ ಪಿಗ್ಮೆಂಟೇಷನ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಬಂದು ನಿಮ್ ಫೇಸ್ ತುಂಬಾನೇ ಡಲ್ ಆಗಿ ಏನಾದ್ರು ಕಾಣ್ತಾ ಇತ್ತು, ಅನ್ಇವನ್ ಸ್ಕಿನ್ ಟೋನ್ ತರ ಏನಾದ್ರು ಕಾಣ್ತಿತ್ತು ಅಂತ ಹೇಳಿದ್ರೆ ನೀವು ಕೂಡ ಯೂಸ್ ಮಾಡಬಹುದು. ಫಸ್ಟ್ ಟೈಮ್ ನೀವು ಯೂಸ್ ಮಾಡಿದಾಗ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇದು ಕ್ಲಿನಿಕಲಿ ಪ್ರೂವ್ ಆಗಿದೆ, ಓಕೆನಾ? ಸೊ ಯಾವ ರೀತಿ ಪ್ರೂವ್ ಆಗಿದೆ ಅಂತ ಹೇಳಿ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ನೀವು ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ, ವೈಟ್ ಅಂಡ್ ಸ್ಕಿನ್ ಆಗಿ, ಹೆಲ್ದಿ ಸ್ಕಿನ್ ಆಗಿ, ಟೈಟ್ ಅಂಡ್ ಸ್ಕಿನ್ ಆಗಿ ಕಾಣುತ್ತೆ ಫ್ರೆಂಡ್ಸ್, ಓಕೆನಾ? ಅಂಡ್ ತುಂಬಾ ಜನ ಕೆಲವರು ನೀವು ಮನೇಲೆ ಹೋಮ್ ರೆಮಿಡೀಸ್ ಗಳನ್ನ ಟ್ರೈ ಮಾಡ್ತಿರ್ತೀರಾ, ಮಾಸ್ಕ್ ಗಳನ್ನ ಹಾಕೊಳ್ಳಿಕ್ಕೆ ಅಥವಾ ಯಾವ್ದಾದ್ರು ಬೇರೆ ಫೇಸ್ ಪ್ಯಾಕ್ ಎಲ್ಲ ಕೂಡ ಯೂಸ್ ಮಾಡ್ತಿರ್ತೀರಾ ಅಲ್ವಾ? ಸೊ ಕೆಲವೊಬ್ಬರಿಗೆ ತುಂಬಾ ಒಂದ್ ರೀತಿ ರ್ಯಾಷಸ್ ತರ ಅಥವಾ ಒಂದ್ ಸ್ವಲ್ಪ ಉರಿ ತರ ಎಲ್ಲ ಅನಿಸ್ತಿರತ್ತೆ ನೋಡಿ, ಬರ್ನಿಂಗ್ ತರ ಇಶ್ಯೂಸ್ ತರ ಅನಿಸ್ತಿರತ್ತೆ ಅಲ್ವಾ? ಸೊ ಆ ರೀತಿನಲ್ಲಿ ಇದು ಫೀಲ್ ಕೊಡೋದೇ ಇಲ್ಲ, ತುಂಬಾ ನಿಮ್ಮ ಸ್ಕಿನ್ಗೆ ಕಾಮ್ ಆಗಿ ನಿಮ್ಮ ಸ್ಕಿನ್ಗೆ ಫೀಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೀವು ಅಪ್ಲೈ ಮಾಡ್ಕೊಂಡಾಗ ಫುಲ್ ಕಾಮ್ ಫೀಲ್, ತುಂಬಾ ನಿಮಗೆ ಒಂದ್ ರೀತಿ ಹೈಡ್ರೇಟ್ ಸ್ಕಿನ್ ಆಗಿ ನೆಕ್ಸ್ಟ್ ನೀವು ಅದನ್ನ ರಿಮೂವ್ ಮಾಡಿದಾಗ ನಿಮ್ಮ ಸ್ಕಿನ್ ಕಾಣುತ್ತೆ. ಸೊ ಟೋಟಲ್ ಆಗಿ ಒಂದು ಮಾಸ್ಕ್ ನೀವು ಅಪ್ಲೈ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಅಂದ್ರೆ ಫಸ್ಟ್ ಟೈಮ್ ಅಲ್ಲೇ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಸೊ ನೀವು ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಎಲ್ಲ, ಅಂದ್ರೆ ನಾನು ಏನ್ ಸ್ಟಬರ್ನ್ ಎಲ್ಲ ಹೇಳಿದೆ ನೋಡಿ, ಸೊ ಆ ಪ್ರಾಬ್ಲಮ್ಸ್ ಎಲ್ಲದೂ ಕೂಡ ಫುಲ್ ಕ್ಲಿಯರ್ ಆಗುತ್ತೆ. ನಿಮ್ಮ skin clear and glowing skin ಆಗಿ ತುಂಬಾ ಸಾಫ್ಟ್ ಅಂಡ್ ಸ್ಮೂತ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವು ಪಾರ್ಲರ್ ಹೋಗಿ ನೀವು ಫೇಶಿಯಲ್ ಮಾಡ್ಕೊಳ್ಳೋ ನೀಡೇ ಇರೋದಿಲ್ಲ, ಅಂದ್ರೆ ನೆಸೆಸಿಟಿನೇ ಇರೋದಿಲ್ಲ. ಅಷ್ಟೊಂದು ದುಡ್ಡೆಲ್ಲ ಖರ್ಚು ಮಾಡ್ತಿರ್ತೀರಾ. ಜಸ್ಟ್ ನಿಮ್ಗೆ ಒಂದು 3 ಡೇಸ್ ವರೆಗೂ ಕೂಡ ಗ್ಲೋ ಕೊಟ್ಟಿರುತ್ತೆ. ಬಟ್ ಈ ಒಂದು ಫೇಸ್ ಮಾಸ್ಕ್ ಆ ರೀತಿನಲ್ಲಿಲ್ಲ. ನೀವು ಈ ಒಂದು ಫೇಸ್ ಮಾಸ್ಕ್ ಯೂಸ್ ಮಾಡಿ ನೆಕ್ಸ್ಟ್ ನೀವು ಯೂಸ್ ಮಾಡೋವರೆಗೂ ಕೂಡ ನಿಮ್ಮ ಫೇಸ್ ಹಾಗೇನೆ ಇರುತ್ತೆ. ಬಟ್ ಸ್ಕಿನ್ ಕೇರ್ ರುಟೀನ್ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು, ಓಕೆನಾ? ಸೊ ಅವಾಗಲೇ ನಿಮ್ಗೆ ಫಾರ್ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನಾನಾಗ್ಲೇ ಹೇಳಿದೆ, ಕ್ಲಿನಿಕಲಿ ಪ್ರೂವ್ ಆಗಿದೆ, ಫಸ್ಟ್ ಯೂಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ, ಓಕೆನಾ? ಇದು ಪರ್ಸೆಂಟೇಜ್ ವೈಸ್ ಅಲ್ಲಿ ಕ್ಲಿನಿಕಲಿ ಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು. ಡಾಕ್ಟರ್ ಹೇಳಿರೋ ಪ್ರಕಾರ ಫಸ್ಟ್ ಟೈಮ್ ಯೂಸ್ ಮಾಡಿದಾಗ 21% ಅಷ್ಟು ನಿಮ್ಮ ಸ್ಕಿನ್ ಏನಾದ್ರು ಫುಲ್ ಒಂಥರ ರಫ್ ಆಗಿತ್ತು ಅಥವಾ ಸ್ವಲ್ಪ ಏನಾದ್ರು ನಿಮ್ಗೆ ಏನಾದ್ರು ಸ್ಕಿನ್ ಇನ್ಫೆಕ್ಷನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಫಸ್ಟ್ ಟೈಮ್ ಯೂಸ್ ಅಲ್ಲಿ ನಿಮ್ಗೆ 20% ಅಷ್ಟು ನಿಮ್ಗೆ ರಿಸಲ್ಟ್ ಸಿಗುತ್ತೆ, ಅದೆಲ್ಲದೂ ಕೂಡ ರೆಡ್ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ 26% ಅಷ್ಟು ಪೋರ್ ಸೈಜ್ ಏನ್ ಸ್ಟಬರ್ನ್ ಎಲ್ಲ ಹೇಳಿದೆ ನೋಡಿ, ಸೊ ಅದೆಲ್ಲ 26% ಅಷ್ಟು ನಿಮ್ಗೆ ಮಿನಿಮೈಸ್ ಆಗ್ತಾ ಬರುತ್ತೆ. ಮತ್ತೆ ಓಪನ್ ಪೋರ್ಸ್ ಇತ್ತು ಅಂತ ಹೇಳಿದ್ರು ಕೂಡ ಮಿನಿಮೈಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ 95% ಅಷ್ಟು ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಜನ ಈ ರೀತಿ ನನಗೆ ಕ್ಲಿನಿಕಲಿ ಪ್ರೂವ್ ಆಗಿದೆ. ಹಾಗಾಗಿ ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರೋದ್ರಿಂದ ಎಲ್ಲಾ ಸ್ಕಿನ್ ಟೈಪ್ ವರ್ಗೂ ಕೂಡ ಸೂಟ್ ಆಗುತ್ತೆ. ನಿಮ್ಗೆ ಯಾವ್ದೇ ಸ್ಕಿನ್ ಟೈಪ್ ಆದ್ರೂ ಕೂಡ ನೀವು ಆರಾಮಾಗಿ ಯೂಸ್ ಮಾಡಬಹುದು, ನಿಮ್ಗೆ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂಡ್ ಇಷ್ಟೆಲ್ಲ ಬೆನಿಫಿಟ್ ಕೊಡುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಇರ್ಬೇಕಲ್ವಾ ಫ್ರೆಂಡ್ಸ್? ಹೌದು, ಇದರಲ್ಲಿ 5 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳೆಲ್ಲ ಇದೆ. ಸೊ ಯಾವ್ದು ಅಂತ ನೋಡೋದಾದ್ರೆ, ಸೊ ಫಸ್ಟ್ ಒನ್ ಬಂದು ನಿಯಾಸಿನಮೈಡ್ ಇದೆ, ಅಂಡ್ ಸೆಕೆಂಡ್ ಬಂದು vitamin C, and third one glycolic acid, and fourth one licorice extract, and fifth one Brazilian purple clay. So ಇದಷ್ಟು powerful 5 ingredients ಗಳು ಈ ಒಂದು ಫೇಸ್ ಮಾಸ್ಕ್ ಅಲ್ಲಿ ಇರೋದ್ರಿಂದ ಸೊ ನೀವು ಅಪ್ಲೈ ಮಾಡಿದಾಗ ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ಸ್ ಇರುತ್ತೆ. ಫಸ್ಟ್ ಟೈಮ್ ಯೂಸ್ ಅಂದ್ರೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು.
ಸೊ ಈಗ ಈ ಫೇಸ್ ಮಾಸ್ಕ್ ಬಗ್ಗೆ ನಿಮ್ಗೆ ಎಲ್ಲ ಫೀಚರ್ಸ್ ಎಲ್ಲ ಗೊತ್ತಾಯ್ತು. ಅಂಡ್ ಈಗ ಈ ಒಂದು ಫೇಸ್ ಮಾಸ್ಕ್ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕರೆಕ್ಟ್ ಆಗಿ ನಾವು ಪ್ರಾಪರ್ ಆಗಿ ನಾವು ತಿಳ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಸೈಡ್ ಎಫೆಕ್ಟ್ ಆಗ್ಬಿಡತ್ತೆ. ಹೇಗ್ ಬೇಕಾಗೆ ಯಾವ ಟೈಮ್ ಅಲ್ಲಿ ಬೇಕಾಗೆ ಯೂಸ್ ಮಾಡೋ ಹಾಗಿಲ್ಲ. ಸೊ ಈ ಒಂದು ಫೇಸ್ ಮಾಸ್ಕ್ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನೈಟ್ ಟೈಮ್ ಮಾತ್ರ ಯೂಸ್ ಮಾಡ್ಬೇಕಾಗತ್ತೆ. ಸೊ ಯೂಸ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನೀವು ನೀಟಾಗಿ ಫೇಸ್ ಎಲ್ಲದು ಕೂಡ ವಾಶ್ ಮಾಡ್ಕೊಂಡು ಫೇಸ್ ಎಲ್ಲ ಡ್ರೈ ಆಗಿರ್ಬೇಕು. ಸೊ ಆಮೇಲೆ ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಸೊ ಅಷ್ಟು ಕ್ವಾಂಟಿಟಿಲಿ ತಗೊಂಡು ಓವರ್ ಆಲ್ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಅಪ್ಲೈ ಮಾಡಿ ಒಂದು 15 to 20 minutes ಹಾಗೇನೆ ಬಿಡ್ಬೇಕು ನಿಮ್ಮ ಫೇಸ್ ಅಲ್ಲಿ. ಸೊ ಅದೆಲ್ಲದೂ ಕೂಡ ನಿಮ್ಮ ಸ್ಕಿನ್ ಒಳಗಡೆ ಕಾಮ್ ಆಗಿ ಎಲ್ಲದೂ ಕೂಡ ಫುಲ್ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗುತ್ತೆ. ಡೆಡ್ ಸ್ಕಿನ್ಸ್ ಎಲ್ಲ ಇತ್ತು ಅಂತ ಹೇಳಿದ್ರೆ ಎಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ. ಅಂಡ್ ಆಮೇಲೆ ನೀವು 15 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಆದ್ಮೇಲೆ ಅಗೈನ್ ನಾರ್ಮಲ್ ಕ್ಲೀನ್ ವಾಟರ್ ಅಲ್ಲಿ ವಾಶ್ ಮಾಡ್ಕೋಬೇಕು, ಓಕೆನಾ? ಸೊ ಯಾವ್ದೇ ರೀತಿ ಫೇಸ್ ವಾಶ್ ಅಥವಾ ಸೋಪ್ ಎಲ್ಲದೂ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಫಸ್ಟ್ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀಟಾಗಿ ಫೇಸ್ ವಾಶ್ ಅಲ್ಲಿ ಅಥವಾ ಸೋಪ್ ಅಲ್ಲಿ ಫೇಸ್ ಎಲ್ಲದೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಅಪ್ಲೈ ಮಾಡಿದ ನಂತರ ಅದನ್ನ ಏನ್ ವಾಶ್ ಮಾಡ್ತೀರಲ್ವಾ, ಸೊ ನಾರ್ಮಲ್ ಕ್ಲೀನ್ ವಾಟರ್ ಅಲ್ಲಿ ನೀವು ವಾಶ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ನೀವೇನಾದ್ರು ಸೀರಮ್ ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಅಪ್ಲೈ ಮಾಡ್ಬೋದು, ಆರ್ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಅಪ್ಲೈ ಮಾಡ್ಬೋದು, ಓಕೆನಾ? ಈ ಒಂದು ರುಟೀನ ನೀವು 15 ಡೇಸ್ ಒನ್ಸ್ ಅಂದ್ರೆ 15 ದಿನಕ್ಕೊಮ್ಮೆ ನೀವು ಯೂಸ್ ಮಾಡ್ಬೇಕಾಗುತ್ತೆ. ರಾತ್ರಿ ಟೈಮ್ ಮಾತ್ರ ಯೂಸ್ ಮಾಡ್ಬೇಕು, ಮಾರ್ನಿಂಗ್ ಯೂಸ್ ಮಾಡೋ ಹಾಗಿಲ್ಲ. ಅಂಡ್ ಮಾರ್ನಿಂಗ್ ನೀವು ಎದ್ದಾದ್ಮೇಲೆ ಫೇಸ್ ವಾಶ್ ಅಥವಾ ಸೋಪ್ ನೀವು ಯೂಸ್ ಮಾಡೋ ಹಾಗಿಲ್ಲ. ನಾರ್ಮಲ್ ಪ್ಲೇನ್ ವಾಟರ್ ಅಲ್ಲೇ ವಾಶ್ ಮಾಡ್ಕೊಂಡು ಸೊ ನಿಮ್ಮ ಸ್ಕಿನ್ ಕೇರ್ ರುಟೀನ್ ಏನಿರುತ್ತೆ ಮಾರ್ನಿಂಗ್ ಲೈಕ್ ಸೀರಮ್ ಆಗಿರ್ಬೋದು, ಮಾಯಶ್ಚರೈಸರ್ ಆಗಿರ್ಬೋದು, ಸನ್ಸ್ಕ್ರೀನ್ ಆಗಿರ್ಬೋದು, ಸೊ ಅದನ್ನ ನೀವು ಸ್ಕಿಪ್ ಮಾಡದಂತೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ಆಮೇಲೆ ನೀವು ನೈಟ್ ಅದೆಲ್ಲದೂ ಕೂಡ ರಿಮೂವ್ ಮಾಡ್ತೀರಲ್ವಾ, ಸೊ ಅವಾಗ ನೀವು ಫೇಸ್ ವಾಶ್ ಅಥವಾ ಸೋಪ್ ಅಲ್ಲಿ ರಿಮೂವ್ ಮಾಡ್ಕೊಳ್ಳಿ. ಸೊ ಇಮಿಡಿಯೇಟ್ ಆಗಿ ಮಾರ್ನಿಂಗ್ ನೀವು ಅಥವಾ ನೀವು ಅಪ್ಲೈ ಮಾಡಿ ವಾಶ್ ಮಾಡ್ಬೇಕಾದ್ರೆ ಸೋಪ್ ಅಥವಾ ಫೇಸ್ ವಾಶ್ ನ ಯೂಸ್ ಮಾಡೋ ಹಾಗಿಲ್ಲ, ಓಕೆನಾ? ಸೊ ಇದನ್ನ ನಿಮ್ಮ ಸ್ಕಿನ್ ಕೇರ್ ರುಟೀನ್ ಅಲ್ಲಿ ಆಡ್ ಆನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ನಿಮ್ಗೆ ಇನ್ನೂ ಬೆಸ್ಟ್ ರಿಸಲ್ಟ್ ಇನ್ನೂ ತುಂಬಾ ಚೆನ್ನಾಗಿ ಸಿಗುತ್ತೆ, ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಸ್ಕಿನ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ಈಗ ನೈಟ್ ಯಾವ್ದಾದ್ರು ಫಂಕ್ಷನ್ ಇದೆ ಅಂತ ಹೇಳಿದ್ರು ಕೂಡ ನೀವು ಈವ್ನಿಂಗ್ ಹಾಕೋಬಹುದು, ನಿಮ್ಮ ಸ್ಕಿನ್ ಇನ್ಸ್ಟೆಂಟ್ ಆಗಿನೇ ಗ್ಲೋ ಆಗುತ್ತೆ. ಇದು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ನಾನು ನಿಮ್ಗೆ ಯಾವ ರೀತಿ ಪರ್ಸೆಂಟೇಜ್ ಅಲ್ಲಿ ಅಂತಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ಸೊ ಆರಾಮಾಗಿ ನೀವು ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರೋದ್ರಿಂದ, ಓಕೆನಾ? ಸೊ ಹಾಗಾದ್ರೆ ಇದು ತುಂಬಾ ಕಾಸ್ಟ್ಲಿ ನಲ್ಲಿ ಸಿಗುತ್ತಾ ಅಂತ ಹೇಳಿದ್ರೆ ಇಲ್ಲ, ಇದು ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. 30 ಗ್ರಾಮಿಗೆ 380 ರುಪೀಸ್ ಅಥವಾ 379 ರುಪೀಸ್ ಅಲ್ಲಿ ಸಿಗುತ್ತೆ. ಸೊ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಎಲ್ಲ ಫಾರ್ಮಸಿ ಶಾಪ್ ಅಲ್ಲೂ ಕೂಡ ಸಿಗುತ್ತೆ ಅಂಡ್ ಆಲ್ಸೋ ಆನ್ಲೈನ್ ಸ್ಟೋರ್ಸ್ ಅಲ್ಲೂ ಕೂಡ ಸಿಗುತ್ತೆ. ಆನ್ಲೈನ್ ಅಲ್ಲಿ ಸಿಗೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಸೊ ನೀವು ಆ ಮೂಲಕ ಹೋಗಿ ಆರ್ಡರ್ ಮಾಡ್ಕೊಳ್ಬಹುದು, ಓಕೆನಾ? ಸೊ ನಿಮಗೆ ಏನಾದ್ರು ಇಷ್ಟ ಆಯ್ತು ಅಂತ ಹೇಳಿದ್ರೆ ಬಿಲೋ 18 ಇಯರ್ಸ್ ಇದ್ದೀರಾ ಮತ್ತೆ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ದೀರಾ ಅಂಡ್ ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ ಅಂತ ಹೇಳಿದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಗೆ ಸೂಟ್ ಆಗೋದಿಲ್ಲ. ಎಬೋವ್ 18 ಇಯರ್ಸ್ ಗಂಡ್ ಮಕ್ಳು, ಹೆಣ್ಮಕ್ಳು ಮತ್ತೆ ಎಲ್ಲಾ ಸ್ಕಿನ್ ಟೈಪ್ ಅಲ್ಲೂ ಕೂಡ ಯೂಸ್ ಮಾಡ್ಬೋದು. ಬರೀ ರಾತ್ರಿ ಮಾತ್ರ ಯೂಸ್ ಮಾಡ್ಬೇಕು, ಮಾರ್ನಿಂಗ್ ಎಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂಡ್ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದೀನಿ. ಏನಾದ್ರು ಡೌಟ್ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆನ್ಸರ್ ಮಾಡ್ತೇನೆ. ಹಾಗೆ ಈ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ತಪ್ಪದೇನೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.